ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವು ನೋಡ್ಬೋದು. ಇತ್ತೀಚೆಗೆ ವಿಶೇಷ ಚೇತನ ಯುವತಿಯರ ಮೇಲೆ ಅಥವಾ ವಿಶೇಷ ಚೇತನರ ಮೇಲೆ ದಬ್ಬಾಳಿಕೆಗಳು, ದೌರ್ಜನ್ಯಗಳು, ಹೀಗೆ ಹಲವಾರು ಅಪರಾಧ ಪ್ರಕರಣಗಳು ನಡೀತಾ ಇರುವುದನ್ನು ನಾವು ನೀವೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಅಂತರ್ಜಾಲದಲ್ಲಿ ಹೀಗೆ ಹಲವಾರು ಸಾಮಾಜಿಕ ಮಾಧ್ಯಮಗಳಲ್ಲಿ ನಾವೆಲ್ಲ ನೋಡ್ತಾ ಇರ್ತೀವಿ. ಈ ಒಂದು ಪ್ರಕರಣಗಳಿಂದ ವಿಶೇಷ ಚೇತನರಿಗೆ ರಾಜ್ಯದಲ್ಲಿ ಒಂದು ರೀತಿಯಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಕಾರಣ ಇಷ್ಟೇ, ವಿಶೇಷ ಚೇತನರಿಗೆ ಕಾನೂನಾತ್ಮಕ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ ಅನ್ನೋ ವಿಚಾರ ರಾಜ್ಯದ ವಿಶೇಷ ಚೇತನರಲ್ಲಿ ಮನೆ ಮಾಡ್ತಾ ಹೋಗ್ತಾ ಇದೆ ಅಂತಕ್ಕಂಥ ಅನುಮಾನ ಬರ್ತಾ ಇದೆ. ಇತ್ತಿತ್ತಲಾಗಿ ಈ ಒಂದು ಪ್ರಕರಣಗಳನ್ನು ಬೆಳಕಿಗೆ ಬರ್ತಾ ಇರೋದು ಮತ್ತು ಈ ಪ್ರಕರಣಗಳನ್ನು ಗಂಭೀರವಾಗಿ ಇಲಾಖೆ ಪರಿಗಣಿಸದೇ ಇರುವುದು ಮತ್ತು ಪ್ರಕರಣಗಳಿಗೆ ನ್ಯಾಯಯುತವಾಗಿ ಒಂದು ನ್ಯಾಯ ಕೊಡ್ತಕ್ಕಂಥ ಪ್ರಯತ್ನ ಇಲಾಖೆ ಮಾಡದೇ ಇರುವುದು ಸಹಿತ ನಮ್ಮೆಲ್ಲ ವಿಶೇಷ ಚೇತನರಿಗೆ, ಕರ್ನಾಟಕ ರಾಜ್ಯದ ಎಲ್ಲ ವಿಶೇಷ ಚೇತನರಿಗೆ ಒಂದು ಭಯದ ವಾತಾವರಣ ಸೃಷ್ಟಿಯಾಗ್ತಾ ಇದೆ ಅನ್ನೋದನ್ನು ನಾವೆಲ್ಲ ದಿನೇ ದಿನೇ social media ದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಬರ್ತಕ್ಕಂಥ ಅಪರಾಧ ಪ್ರಕರಣಗಳು, ಅತ್ಯಾಚಾರ ಪ್ರಕರಣಗಳು ಮತ್ತು ವಿಶೇಷ ಚೇತನರ ಮೇಲೆ ಆಗ್ತಕ್ಕಂಥ ದಬ್ಬಾಳಿಕೆ, ದೌರ್ಜನ್ಯ, ಮಾನಸಿಕ ಹಿಂಸೆ, ಹೀಗೆ ಹತ್ತು ಹಲವಾರು ಪ್ರಕರಣಗಳು ನಾವು ನೋಡ್ತಾ ಇರ್ತೀವಿ. ಅಂಥ ಪ್ರಕರಣಗಳಿಂದ ರಕ್ಷಣೆ ಸಿಗಬೇಕಾದ್ರೆ ನಮ್ಮ ಇಲಾಖೆಯ ರಾಜ್ಯ ಆಯುಕ್ತರು ಜ ದಾಸ್ ಸೂರ್ಯವಂಶಿಯವರು ಈಗೇನು ಅದಾರ, ಇವರಾಗಲಿ ಅಥವಾ ಮುಂದೆ ಬರೋರಾಗಲಿ ಯಾರಾದರೂ ಆ ಒಂದು ಹುದ್ದೆಗೆ ಬಂದವರು ಒಂದು ಗಂಭೀರತೆಯಿಂದ ವಿಶೇಷ ಚೇತನರಿಗೆ ಆಗ್ತಕ್ಕಂಥ ಇಂಥ ಅನ್ಯಾಯ, ಅತ್ಯಾಚಾರ, ಈ ದೌರ್ಬ ದೌರ್ ದೌರ್ಜನ್ಯ ಇಂಥ ಪ್ರಕರಣಗಳಿಗೆ ಇಲಾಖೆಯ ರಾಜ್ಯ ಆಯುಕ್ತರು ಕಾನೂನನ್ನು ಅನುಷ್ಠಾನಗೊಳಿಸ್ತಕ್ಕಂಥ, ಕಾನೂನುಗಳನ್ನೇ ಕಾರ್ಯರೂಪಕ್ಕೆ ತರ್ತಕ್ಕಂಥ ಒಂದು ಇಲಾಖೆ ಅಥವಾ ಒಂದು ಇಲಾಖೆ ಇದೆ ಅಂದರೆ ಅದು ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಇಲಾಖೆ. ಇಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸ ಆದರೆ ರಾಜ್ಯದ ವಿಶೇಷಚೇತನರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಆಗ್ತದ ಅನ್ನೋದು ಎಲ್ಲ ವಿಶೇಷಚೇತನರಲ್ಲಿ ಮನಸ್ಸಿನಲ್ಲಿ ಮೂಡ್ತಕ್ಕಂಥ ಒಂದು ಭಾವನೆ. ಆ ಭಾವನೆಗೆ ಧಕ್ಕೆ ಆಗುವ ರೀತಿಯಲ್ಲಿ ಆಗಬಾರ್ದು. ಇಲಾಖೆಯಲ್ಲಿ ಅಂದ್ರೆ ರಾಜ್ಯ ಆಯುಕ್ತರೇನಾಗಿದ್ದಾರೆ ಆ ಒಂದು ಹುದ್ದೆಗಿರ್ತಕ್ಕಂಥವ್ರು ಗಂಭೀರತೆಯಿಂದ ವಿಶೇಷ ಚೇತನರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋದೇ ನಮ್ಮ ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದ ಕಾಳಜಿ. ಆ ರೀತಿಯಾಗಿ ನಡ್ತಕ್ಕಂಥ ಪ್ರಕರಣಗಳ ಬಗ್ಗೆ ಇವತ್ತಿನ ದಿನ ಅಂದರೆ ಇಂದು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಒಂದು ವರದಿ ಶೇರ್ ಆಗಿದೆ, ಅಂದರೆ ಹಂಚಿಕೆಯಾಗಿದೆ. ಆ ವರದಿಯನ್ನು ಹರಿದಾಡ್ತಿರೋದು ನೋಡಿ ಚಾನಲ್ ಬಳಗ ಈ ಒಂದು ವರದಿಯನ್ನು ಪ್ರಸಾರ ಮಾಡ್ತಕ್ಕಂಥ ಒಂದು ವಿಚಾರ ಮಾಡಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಏನಂತಂದರೆ, ಬೆಂಗಳೂರಲ್ಲಿ ವಿಶೇಷ ಚೇತನ ಯುವತಿ ಮೇಲೆ ಅತ್ಯಾಚಾರಕ್ಕೆ ಯತ್ನ, ಕಾಮುಕನಿಗೆ ಸಾರ್ವಜನಿಕರ ಧರ್ಮದೇಟು, ಅಂದರೆ ಸಾರ್ವಜನಿಕರಿಂದ ಧರ್ಮದೇಟು. ನೋಡಿ ಬಂಧುಗಳೇ, ಬೆಂಗಳೂರಲ್ಲಿ ಕಾಮುಕ ಅಟ್ಟಹಾಸ ಮೆರೆದಿದ್ದು ವಿಶೇಷ ಚೇತನ ಯುವತಿಯ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನಿಸಿದ ಘಟನೆ ನಡೆದಿದೆ. ಬೆಂಗಳೂರಿನ ಆಡುಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವಿಘ್ನೇಶ್ ದಾಡು ಎಂಬಾತ ವಿಶೇಷ ಚೇತನ ಯುವತಿಯ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ್ದು, ಕೂಡಲೇ ಸ್ಥಳೀಯರು ಆತನನ್ನು ಹಿಡಿದು ಧರ್ಮದೇಟು ನೀಡಿದ್ದಾರೆ. ನಂತರ ಸ್ಥಳಕ್ಕೆ ಬಂದ ಪೊಲೀಸರು ಆರೋಪಿಯನ್ನು ಬಂಧಿಸಿದ್ದಾರೆ ಅಂತಕ್ಕಂಥ ವರದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿತಾ ಹರಿದಾಡ್ತಾ ಇರೋದನ್ನು ಚಾನಲ್ ಗಮನಿಸಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಈ ಅಪರಾಧ ಪ್ರಕರಣಗಳ ಬಗ್ಗೆ ನಾವು ಈ ಮೂಲಕ ಅಂದರೆ ಚಾನಲ್ ಬಳಗದ ಮೂಲಕ ಕೇಳ್ಕೊಳ್ಳೋದಂದರೆ, ಈ ಗಂಭೀರತೆ ಇಲಾಖೆ ತಗೊಂಡಾಗ ಮಾತ್ರ ನಮ್ಮ ರಾಜ್ಯದ ವಿಶೇಷಚೇತನರಿಗೆ ರಕ್ಷಣೆ ಕೊಡೋಕ್ಕಾಗ್ತದೆ. ಯಾಕಂದರೆ ಇತಿ ನಾವು ನೋಡ್ತಾ ಇರ್ತೀವಿ, ಸುಮಾರು ಘಟನೆಗಳು ಆಗ್ತಾ ಇರ್ತವೆ. ಅವೆಲ್ಲವನ್ನು ಇಲಾಖೆ ಸ್ವಲ್ಪ ಕಾಳಜಿ ವಹಿಸಿ, ಮುತುವರ್ಜಿ ವಹಿಸಿ ಅಂಥ ಪ್ರಕರಣ ಮಾಡಿದಂಥ ಅಪರಾಧಿಗಳಿಗೆ ಮತ್ತು ಆರೋಪಿಗಳಿಗೆ ತಾವು ಶಿಕ್ಷೆ ಕೊಡಿಸುವಂಥ ಪ್ರಯತ್ನ ಇಲಾಖೆಯಿಂದ ಆಗ್ಬೇಕಾ ಆಗಬೇಕಾದ ಕೆಲಸ. ಯಾಕಂದರೆ ವಿಶೇಷ ಚೇತನರು ರಾಜ್ಯದ ಆಯುಕ್ತರ ಕಚೇರಿಗೆ ಸುಮಾರು ಇಂಥ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಯಾರಾದರೂ ಮನವಿ ಪಟ್ ಕೊಟ್ಟರೆ, ದೂರು ಕೊಟ್ಟರೆ, ಅವು ಇಲಾಖೆಯ ಆಯುಕ್ತರು, ರಾಜ್ಯ ಆಯುಕ್ತರು ಒಂದು ಕೆಲಸ ಬಹಳ ನೀಟಾಗಿ ಪದ್ಧತಿ ಪ್ರಕಾರ ಮಾಡ್ತಾರೆ. ಏನಂತಂದರೆ, ಪ್ರತಿಯೊಂದು ಪತ್ರಕ್ಕೆ ತಕ್ಷಣದಿಂದ ಉತ್ತರ ಕೊಡೋದು, ಅದಕ್ಕೆ ಯಾರ್ದೋ ಸಂಬಂಧಪಟ್ಟ ಅದು ಅಧಿಕಾರಿಗೆ ಆ ಲೆಟ್ರ್ ಬರೆದು ಕೆಳಗಡೆ ನಿಯಮಾನುಸಾರ ಕ್ರಮ ತಗೊಂಡು ತಗೊಂಡ ತಗೊಂಡಂಥ ಕ್ರಮದ ಬಗ್ಗೆ ಮಾಹಿತಿ ಕೊಡಿ ಅನ್ನೋದೊಂದು ಲೈನ್ ಕಡ್ಡಾಯವಾಗಿ ಹಾಕಿರ್ತಾರೆ. ಆ ಹಾಕಿರ್ತಕ್ಕಂಥ ಲೈನಿಗೆ ಏನಾದರೂ ಉತ್ತರ ಬಂದಿದೆಯಾ ಅಥವಾ ಅಲ್ಲಿ ಕ್ರಮ ತಗೊಂಡು ತಮಗೇನಾದರೂ ಉತ್ತರ ಕೊಟ್ಟಿದ್ದಾರಾ, ತಮಗೇನಾದರೂ ಮಾಹಿತಿ ಸಲ್ಲಿಸಿದ್ದಾರಾ ಅನ್ನೋದನ್ನು ಇಲಾಖೆಯ ಆಯುಕ್ತರ ಕಚೇರಿ ನಾವು ನೋಡಿದ ಹಾಗೆ ಸುಮಾರು ಈ ಒಂದು ಕ್ಷೇತ್ರದಲ್ಲಿ ಒಂದು ಹದಿನೈದು ಇಪ್ಪತ್ತು ವರ್ಷ ನಾವು ಈ ಸೇವೆ ಮಾಡ್ತಾಯಿದ್ದೀವಿ. ಈ ಪ್ರಕರಣಗಳಿಗೆ ಸಂಬಂಧಪಟ್ಟ ಅಧಿಕಾರಿಗೆ ಬರೆದ ಪತ್ರಕ್ಕೆ ಉತ್ತರ ಅಥವಾ ಅದಕ್ಕೆ ಪ್ರತಿಫಲ ಔಟ್ಪುಟ್ ಏನಾಗಿದೆ ಅನ್ನೋದನ್ನು ಪರಿಶೀಲನೆ ಮಾಡದೆ ಬರೀ ಪತ್ರ ವ್ಯವಹಾರದೇ ಮಾಡೋದು ಬರ್ತಾಯಿದೆ. ಇದರ ಬಗ್ಗೆ ನಾನು ಒಂದು ವರದಿ ಮಾಡಿದ್ದೆ. ಏನಂತಂದರೆ, ಸಮಜಾಯಿಷಿ ಪತ್ರಗಳಿಗೆ ಸಮಸ್ಯೆ ಬಗೆಹರಲ್ಲ ಅನ್ನೋಂತಕ್ಕಂಥ ಒಂದು ವರದಿ ಮಾಡಿದೆ. ರಾಜ್ಯ ಆಯುಕ್ತರಲ್ಲಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ತಾವು ಸ್ವಲ್ಪ ಗಂಭೀರತೆಯಿಂದ ಇಂಥ ಪ್ರಕರಣಗಳಿಗೆ ಮುತುವರ್ಜಿ ವಹಿಸಿ, ಕಾಳಜಿ ವಹಿಸಿ ಕ್ರಮ ತಗೊಂಡ್ರೆ ರಾಜ್ಯದ ಅಂಗವಿಕಲರಿಗೆ ರಕ್ಷಣೆ ಸಿಗ್ಬೋದು, ರಾಜ್ಯ ರಾಜ್ಯದ ಅಂಗವಿಕಲರಿಗೆ ನ್ಯಾಯ ಕೊಡ್ಬೋದು. ಅದರಲ್ಲಿ ಅನ್ಯಾಯಕ್ಕೊಳಗಾದಂಥ ಕಾರ್ಯ ಅಂಗವಿಕಲ ನಾನೂ ಆಗಿರೋದ್ರಿಂದ ರಾಜ್ಯ ಆಯುಕ್ತರಲ್ಲಿ ಮನವಿ ಮಾಡ್ಕೋತೀನಿ. ಯಾಕಂತಂದರೆ ನನಗೂ ಅನ್ಯಾಯ ಆಗಿದೆ. ನಾನೊಬ್ಬ ಕಾರ್ಯಕರ್ತನಾಗಿ ಕೆಲಸ ಕಳ್ಕೊಂಡಾಗ ನಿಮಗೊಂದು ಪತ್ರ ಬರೆದೆ. ಆ ಪತ್ರಕ್ಕೆ ತಾವೇನು ಬರೆದಿರಿ, ಆ ಅಧಿಕಾರಿಗೆ, ಸಂಬಂಧಪಟ್ಟ ಅಧಿಕಾರಿಗೆ ಪತ್ರ ಬರೆದ್ರಿ, ಅದರದ್ದೊಂದು ಪ್ರತಿ ನನಗೂ ಬಂತು. ಆ ಪ್ರತಿ ಬಂದ ಮೇಲೆ ನೀವು ಹಾಕಿರೋ ಪತ್ರಕ್ಕೆ ಆ ಅಧಿಕಾರಿ ಏನು ಕ್ರಮ ತಗೊಂಡಾನ ಅನ್ನೋ ಉತ್ತರನೇ ನನಗೆ ಬರಲಿಲ್ಲ. ನನಗೆ ಸಮ್ ಆ ವಿಷಯನೇ ಗೊತ್ತಾಗಲಿಲ್ಲ. ಇಂಥ ವಿಷಯಗಳು ಗಂಭೀರದಿಂದ ರಾಜ್ಯದ ಆಯುಕ್ತರು ತಾವು ಸಹಿತ ಪರಿಶೀಲನೆ ಮಾಡಬೇಕು. ಬರೆದ ಪತ್ರಗಳಿಗೆ ಏನಾದರೂ ಪ್ರತಿಫಲ ಸಿಗ್ತಾ ಅಥವಾ ಆ ಅನ್ಯಾಯಕ್ಕೊಳಗಾದಂಥ ಅಂಗವಿಕಲರಿಗೆ ನ್ಯಾಯ ಸಿಗ್ತಾ ಅಂತಕ್ಕಂಥ ವಿಚಾರ ತಾವು ಒಂದು ಸ್ವಲ್ಪ ಕಾಳಜಿ ವಹಿಸಿ ಕಾಳಜಿ ವಹಿಸಿ ಒಂದು ಸ್ವಲ್ಪ ಗಮನ ಹರಿಸಿದ್ರೆ ರಾಜ್ಯದ ಅಂಗವಿಕಲರಿಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ಈ ಒಂದು ವರದಿಯನ್ನು ರಾಜ್ಯದ ಅಂಗವಿಕಲರ ಪರವಾಗಿ, ರಾಜ್ಯದ ಎಲ್ಲ ಅಂಗವಿಕಲರ ಪರವಾಗಿ ಮತ್ತು ಅನ್ಯಾಯಕ್ಕೊಳಗಾದಂಥ ವಿಶೇಷ ಚೇತನರ ಪರವಾಗಿ ರಾಜ್ಯದ ಆಯುಕ್ತರಲ್ಲಿ ಈ ಒಂದು ವರದಿಯ ಮೂಲಕ ನಾವು ಮನವಿ ಮಾಡ್ಕೋತಾ ಇದ್ದೀನಿ. ರಾಜ್ಯದ ಆಯುಕ್ತರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ ಚಾನಲ್ ಬಳಗದಿಂದ, ತಾವು ಸಹಿತ ಗಂಭೀರತೆಯಿಂದ ಇಂಥ ಪ್ರಕರಣಗಳನ್ನು ಒಂದು ಅದನ್ನು ಫಾಲೋ ಅಪ್ ಮಾಡಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗೆ ಆ ಒಂದು ಅಂಗವಿಕಲ ಅನ್ಯಾಯ ಆಗಿದಂಥ ಅಂಗವಿಕಲರಿಗೆ ನ್ಯಾಯ ಸಿಗ್ತಾ ಏನಿಲ್ಲ ಅನ್ನೋದನ್ನು ನೀವು ಹಾಕಿದ ಪತ್ರಕ್ಕೆ ಉತ್ತರ ಹುಡುಕುವಂಥ ಪ್ರಯತ್ನ ಮಾಡಿದರೆ ಮುಂದಿನ ದಿನ ಅಂಗವಿಕಲರಿಗೆ ನ್ಯಾಯ ಸಿಗ್ಬೋದು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಮಾನ್ಯ ರಾಜ್ಯ ಆಯುಕ್ತರು ದಯವಿಟ್ಟು ತಮ್ಮ ಹತ್ರ ಕಳಕಳಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತಾ ಇದ್ದೀವಿ, ತಾವು ಸಹಿತ ಗಂಭೀರತೆಯಿಂದ ಈ ಒಂದು ಇಲಾಖೆಯಲ್ಲಿ ಆಯುಕ್ತರ ಕಚೇರಿಯಲ್ಲಿ ಒಂದು ಸೇವೆ ಮಾಡಿದ್ರೆ, ಗಂಭೀರತೆಯಿಂದ ಕ್ರಮ ತಗೊಂಡ್ರೆ ವಿಶೇಷ ಚೇತನರಿಗೆ ರಕ್ಷಣೆ ಸಿಗ್ತದ, ವಿಶೇಷ ಚೇತನರಿಗೆ ಒಂದು ರೀತಿಯಲ್ಲಿ ಧೈರ್ಯ ಬರ್ತದೆ ಅನ್ನೋ ವಿಚಾರ ಇಟ್ಟುಕೊಂಡು ತಮ್ಮಲ್ಲಿ ಈ ಒಂದು ವರದಿಯನ್ನು ಹಂಚ್ಕೋತಾ ಇದ್ದೀನಿ. ಇಂಥ ಅತ್ಯಾಚಾರ ಮಾಡಿದಂಥ ಪ್ರಕರಣಗಳು ಇತ್ತಿತ್ತಲಾಗಿ ಒಬ್ಬ ಒಂದು ಚಾನಲಲ್ಲಿ ವಿಶೇಷ ಚೇತನರ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಆಡಿದ್ದು ಬೈ ತಮ್ಮ ಗಮನಕ್ಕಿದೆ. ಅದಕ್ಕೆ ತಾವು ಕ್ರಮ ತಗೋಬೇಕಂತೇಳಿ ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ.